ಹದಗೆಟ್ಟ ರಸ್ತೆ ಕುರಿತು ಗಮನ ಸೆಳೆಯಲು ಗ್ರಾಮಸ್ಥ ಮುಂದಾಗಿದ್ದ. ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ಗಮನಕ್ಕೆ ತರಲು ವಿಡಿಯೋ ಮಾಡಲು ಮನಸ್ಸು ಮಾಡಿದ್ದ. ಆದರೆ ರಸ್ತೆ ದುರಸ್ತಿ ಕುರಿತು ವಿಡಿಯೋ ಮಾಡುವಾಗಲೇ ಲೈವ್ ಆಗಿ ಬೈಕ್ ಸವಾರ ಜಾರಿ ಬಿದ್ದ ಘಟನೆ ಗದಗ ತಾಲೂಕಿನ ಲಕ್ಕುಂಡಿ ಚುರ್ಚಿಹಾಳ ಸಂಪರ್ಕ ಕಲ್ಪಿಸುವ ಮಾರ್ಗದಲ್ಲಿ ನಡೆದಿದೆ. ಇಲ್ಲಿನ ಹಳ್ಳದಲ್ಲಿ ನಿರಂತರವಾಗಿ ನೀರು ಹರಿಯುತ್ತಿರುವುದರಿಂದ ಈ ರಸ್ತೆ ಪಾಚಿಗಟ್ಟದಂತಾಗಿದೆ. ಜಾರುಬಂಡೆಯಂತೆ ಆಗಿರುವ ಈ ರಸ್ತೆ ಅವೈಜ್ಞಾನಿಕ ಕಾಮಗಾರಿಯಿಂದ ಸಮಸ್ಯೆ ಎದುರಿಸಬೇಕಾದಂತಿದೆ. ಲೈವ್ ವಿಡಿಯೋನಲ್ಲಿ ಬೈಕ್ ಸ್ಕಿಡ್ ಆಗಿ ಬಿದ್ದ ಸವಾರನಿಗೆ ಸಣ್ಣಪುಟ್ಟ ಗಾಯಗಳಾಗಿವೆ. ಈ ರಸ್ತೆಯಲ್ಲಿ ಪ್ರತಿದಿನ ಅದೆಷ್ಟೋ ಜನ ಬಿದ್ದು ಏಳ್ತಾರಂತೆ. ಹಾಗಾಗಿ ಅಧಿಕಾರಿಗಳ ಹಾಗೂ ಗುತ್ತಿಗೆದಾರರ ಮೇಲೆ ಬೈಕ್ ಸವಾರರು ಹಿಡಿಶಾಪ ಹಾಕ್ತಿದ್ದಾರೆ.
ಇದು ನೋಡಿ, ಲಕ್ಕುಂಡಿ ಹಾಗೂ ಚುರ್ಚಾಳ ಮಾರ್ಗವಾಗಿರುವಂತ ರೋಡ್ ಇದು. ಇಲ್ಲಿ ಒಂದು ಹಳ್ಳ ಇದೆ. ಈ ಹಳ್ಳದಲ್ಲಿ ಭಯಂಕರ ಜನರು ಜಾರಿ ಜಾರಿ ಬೀಳ್ತಿದ್ದಾರೆ. ಇದಕ್ಕೆ ಬ್ರಿಡ್ಜ್ ಇಲ್ಲ ಈ ಹಳ್ಳಕ್ಕೆ. ಇಲ್ಲಿ ಗೌರ್ಮೆಂಟ್ ಅವರು ಒಂದ್ ಸ್ವಲ್ಪ ಏನಾದ್ರು ಮಾಡಿ ಕಾಳಜಿ ವಹಿಸ್ಬೇಕಂತೇಳಿ ಕೇಳ್ಕೊಂತಿದೀವಿ. ಸ್ವಲ್ಪ ಗೌರ್ಮೆಂಟ್ ಅವರು. ಅಯ್ಯೋ ಅಯ್ಯೋ, ನೋಡಿ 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 ಸರ್, ನೋಡಿ ನೋಡಿ, ಈ ತರ ಆಗ್ತಾ ಇದೆ ಇಲ್ಲಿ. ಇದನ್ನು ಸ್ವಲ್ಪ ಗೌರ್ಮೆಂಟ್ ಅವರು ಸ್ವಲ್ಪ ಏನಾದ್ರು ಮಾಡಿ ಸ್ವಲ್ಪ ಕಾಳಜಿ ವಹಿಸ್ಬೇಕಂತೇಳಿ. ನಾವು ಬಿದ್ದಿದೀವಿ ಹೊಲಕ್ಕೆ ಹೋಗ್ಬೇಕಾದವ್ರು. ಇದನ್ನ ಏನಾದ್ರು ಮಾಡಿ ಇದೊಂದು ಬ್ರಿಡ್ಜ್ ಕಟ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಂತೀವಿ. ಇದು ಲಕ್ಕುಂಡಿ ಹಾಗೂ ಚುರ್ಚಾಳ ಮಧ್ಯೆ ಇರುವಂತ ರೋಡ್, ತಾಲೂಕ್ ಜಿಲ್ಲಾ ಗದಗ. ಇದನ್ನ ಏನಾದ್ರು ಮಾಡಿ ಸರ್, ಸ್ವಲ್ಪ ಇದನ್ನ ಬ್ರಿಡ್ಜ್ ಕಟ್ಬೇಕಂದು ಈ ವರ್ಷ ತಮ್ಮಲ್ಲಿ ಕೇಳ್ಕೊಂತೀವಿ. ಭಯಂಕರ ಜನರು ಬಿದ್ದಿದ್ದಾರೆ, ಭಯಂಕರ ಕಾಲು ಮುರ್ಕೊಂಡಿದ್ದಾರೆ ಹೆಣ್ಮಕ್ಳು ಹೊಲಕ್ಕೆ ಹೋಗೋರು. ಭಯಂಕರ ರೀ, ಭಯಂಕರ ಬಿದ್ದಾರೆ. ಈಗ ನಾನು ಬಿದ್ದೀನಿ ನೋಡ್ರಿ ಇಲ್ಲಿ, ಇಂಡಿಕೇಟರ್ ಎಲ್ಲ ಮುರಿದತ್ ಗಾಡಿದ್ ನೋಡ್ರಿ ಇಲ್ಲಿ.
ಪಾಪ ಅವರು.
ಇಲ್ಲಿ ಒಟ್ಟ ಇಲ್ಲಿ ನೋಡ್ರಿ, ಇಲ್ಲಿ ಡೆಲಿವರಿ ಪೇಷಂಟ್ ಗಿಷಂಟ್ ಬೈಕ್ ನ ಮುಂದೆ ಭಯಂಕರ ಬಿದ್ದೆಲ್ಲ ಅನಾಹುತ ಆಕಾವ ಇಲ್ಲಿ, ಸತ್ತ ಹಾಕಾರ್ರಿ.
ಹೌದಲ್ರಿ? ಈಗ ಯಾಕೆ ಇದು ಮಾಡ್ರಿ ಸ್ವಲ್ಪ
ಇದನ್ನ ಯಾರು ಗಮನಕ್ಕ ತಗೋಲ್ರಿ.
ಏ ಹಿಂಗಾದ್ರೆ
ಬಿದ್ದು ಬಿದ್ದು ನೋಡ್ರಿ, ಚಾಪಿ ಮುರಿದೋಗ್ಯಾವ ಇಲ್ಲಿ.
ಅಲ್ಲಿ ಹಿಂಗಾದ್ರೆ
ಇದನ್ನ ಯಾಕಂದ್ರೆ ಯಾರಿಗೆ ಬೇಯಿದ್ರ ಅಂತ ಏನಾಗುದಿಲ್ಲ.
ಇಲ್ಲ, ಹೇಳಲ್ರಿ, ಕೇಳ್ರಿ ಅವ್ರನ್ನ.
ಒಂದು ಬ್ರಿಡ್ಜ್ ಕಟ್ಟಿದ್ರ ಅಂದ್ರೆ ಮತ್ತೆ ನೋಡ್ರಿ ಇಲ್ಲಿ, ಇದು ಎಲ್ಲಾ ಭಯಂಕರ ಸಮಸ್ಯೆ ಐತಿದೆ.
ಅದು ಗಾಡಿ ಸರ.
ಇಲ್ಲಿ ಏನಾದ್ರು ಮಾಡಿ ಗೌರ್ಮೆಂಟ್ ಅವರು ತಮ್ಮಲ್ಲಿ ಕಳಕಳಿ ಕೇಳ್ಕೊಂತೀವಿ, ಒಂದು ಬ್ರಿಡ್ಜ್ ಕಟ್ರಿ ಇಲ್ಲಿ, ಇಲ್ಲ ಅಂದ್ರೆ ಜನರು ಸಾಯ್ತಾರ ನೋಡ್ರಿ ಇಲ್ಲಿ.
RISE OF NEWS, Gadag.